ಹಾಲಿಂಡು ಆಕಳಾಗ್ಲಿ ಎಮ್ಮೆ ಆಗ್ಲಿ ಡೈಲಿ ನೂರ್ ಎಮ್ ಎಲ್ ಯೂಸ್ ಮಾಡ್ಲಿಕ್ಕೆ ಹೇಳ್ತೀವಿ. ಬೆಳಗ್ಗೆ ಐವತ್ತು ಎಮ್ ಎಲ್, ಸಾಯಂಕಾಲ ಐವತ್ತು ಎಮ್ ಎಲ್. ಇದನ್ನ ಯಾವ ತರ ಕೊಡ್ಬೇಕಂದ್ರೆ, ಬೆಳಗ್ಗೆ ನೀವು ನುಚ್ಚು ಅಥವಾ ಏನಾದ್ರು ಮುಸ್ರಿ ನೀರು ಅಥವಾ ಏನಾದ್ರು ಫೀಡ್ ಕೊಡ್ತಾ ಇರ್ತಾರಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡಿ ಬೆಳಗ್ಗೆ ಐವತ್ತು ಎಮ್ ಎಲ್, ಸಾಯಂಕಾಲ ಐವತ್ತು ಎಮ್ ಎಲ್ ಕೊಡೋದ್ರಿಂದ ವಿತ್ ನಿಮ್ಗೆ ತ್ರೀ ಟು ಫೋರ್ ಡೇಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ.
ಈಗ ನಮ್ದು ಪ್ರಾಜೆಕ್ಟ್ ಕಾಸ್ಟ್ ಒಂದು ಐದು ಲಕ್ಷ ಇದೆ ಅಂದ್ರೆ ಅದಕ್ಕೆ ಎಪ್ಪತ್ತೈದು ಪರ್ಸೆಂಟ್ ವರೆಗೂ ಸರ್ಕಾರ ಸಹಾಯಧನ ಮಾಡುತ್ತೆ.
ವಾಲ್ಯೂಮ್ ಬೇಸ್ ನಿಮ್ದು ಒಂದು ವಾಲ್ವ್ಗೆ ಎಷ್ಟು ಲೀಟರ್ ನೀರು ಹೋಗ್ಬೇಕಂತ ಸೆಟ್ ಮಾಡೋದು.
ಹಾ,
ಇದು ನಮ್ದು ಆಟೋಮೆಟಿಕ್ ವಾಲ್ವ್ ಇದು.
ಇದಾ?
ಇದರಲ್ಲಿ ಬಂದು ಎರಡು ಟೈಪ್ ಬರುತ್ತೆ, ಒಂದು ವೈರ್ಡ್ ಸಿಸ್ಟಮ್ಸ್, ಇನ್ನೊಂದು ವೈರ್ಲೆಸ್ ಸಿಸ್ಟಮ್.
ಹಾ ಹಾ.
ನಮ್ ಬೇಸ್ಡ್ ಆನ್ ಫೀಲ್ಡ್ ಕಂಡೀಷನ್ಗೆ ನಾವು ಆಟೋಮೆಟಿಕ್ ಮಾಡ್ತಾ ಇದೀವಿ.
ನಮಸ್ಕಾರ ರೀ, ನಾವ್ ಇವತ್ತು ಇಲ್ಲಿ ಧಾರವಾಡ ಕೃಷಿ ಮೇಳಕ್ ಬಂದಿವಿ. ಸ್ನೇಹಿತರೆ, ನೀವೇನಾದ್ರೂ ಹೈನುಗಾರಿಕೆ ಮಾಡ್ಬೇಕು ಅನ್ಕೊಂಡಿದ್ರ ಮನೆ ಒಳಗ ಹಸುಗಳು ಇರ್ತಾವ. ಸೊ ಅದಕ್ಕೆ ಇಲ್ಲಿ ಸಪ್ಲಿಮೆಂಟ್ ಅಂತಂದ್ರೆ ಈಗ ಎಕ್ಸ್ಟ್ರಾ ಅದಕ್ಕ ಬಲಿಷ್ಠ ಆಗಿ ಬೆಳೆದಕ್ಕ ಫುಡ್ ಕೊಡ್ತಾರಲ್ಲ, ಸೊ ಅದು ಫುಡ್ ಬಗ್ಗೆ ನಾವು ಇಲ್ಲಿ ಇವ್ರ ಹತ್ರ ಕೇಳೋಣ. ನಮಸ್ತೆ ರೀ.
ನಮಸ್ತೆ ಸರ್, ನಮ್ದು ಸುನಿಲ್ ಅಂತ ಜಲಾದಿ ಅಂತ ಹೇಳಿ, ನ್ಯೂಟ್ರಿಕಲ್ ಸಪ್ಲಿಮೆಂಟ್ಸ್ ಡೈರೆಕ್ಟರ್ ಸರ್.
ಹಾ ಸರ್, ಇದು ನಿಮ್ದು?
ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು ಒಂದು ನಮ್ದು calcium product with chelated minerals ಅನ್ನ ಯೂಸ್ ಮಾಡಿದ್ದೇವೆ. ಇದರಿಂದ ಏನ್ ಫಾಯ್ದಾ ಆಗುತ್ತೆ ಅಂದ್ರೆ, ನಮ್ ಹಾಕೋದ್ರಿಂದ ಡೈಲಿ ನಾವು ಏನ್ ಮಾಡ್ತೇವೆ, ರೆಕಮೆಂಡೇಶನ್ ಕೊಡ್ತೇವೆ ಒಂದು ಡೈಲಿ ನೂರ್ ಎಮ್ ಎಲ್ ಯೂಸ್ ಮಾಡ್ಲಿಕ್ಕೆ, ಬೆಳಗ್ಗೆ ಐವತ್ತು ಎಮ್ ಎಲ್, ಸಾಯಂಕಾಲ ಐವತ್ತು ಎಮ್ ಎಲ್. ಇದ್ರ ಹಾಕೋದ್ರಿಂದ ಏನಾಗುತ್ತೆ, ಹಾಲು ಜಾಸ್ತಿ ಆಗುತ್ತೆ, ಫ್ಯಾಟ್ ಜಾಸ್ತಿ ಆಗುತ್ತೆ, ಎಸ್ ಎನ್ ಎಫ್ ಜಾಸ್ತಿ ಆಗುತ್ತೆ.
ಹಾ
ಇದರಿಂದ ಏನಾಗುತ್ತೆ ಅಂದ್ರೆ, ವಿತ್ ದನಗಳು ಏನಿದೆ ಅಲ್ಲ, ಅದ್ರ ಮೇವು ತಿನ್ನೋದನ್ನು ಜಾಸ್ತಿ ಮಾಡುತ್ತೆ.
ಹಾ ಹಾ
ಆ ಮೇವು ತಿನ್ನೋದು ಆಟೋಮೆಟಿಕ್ ಜಾಸ್ತಿ ಆದ್ರೆ ಡೈಜೆಷನ್ ಚೆನ್ನಾಗುತ್ತೆ, ಆಮೇಲೆ ಹೆಲ್ತ್ ವೈಸ್ ಇಂಪ್ರೂವ್ಮೆಂಟ್ ಆಗುತ್ತೆ.
ಹಾ
ಸೊ ಇದರಿಂದ ಏನಾಗುತ್ತೆ, ರೈತರಿಗೆ ಕೆಲವೊಂದು ಡೈರಿಯಲ್ಲಿ ಏನಾಗುತ್ತೆ ಇದೆ, ಫ್ಯಾಟ್ ಬರ್ತಾ ಇಲ್ಲ, ಎಸ್ ಎನ್ ಎಫ್ ಬರ್ತಾ ಇಲ್ಲ. ಇದರಿಂದ ಅವ್ರಿಗೆ ಏನ್ ಮಾಡ್ತಾರೆ, ಕೆಲವೊಂದ್ಸಲ ರಿಜೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲ ಕಳಿಸ್ತಾ ಇರ್ತಾರೆ. ಸೊ ನಮ್ಮ ಪ್ರಾಡಕ್ಟ್ ಹಾಕೋದ್ರಿಂದ ಏನಾಗುತ್ತೆ, ಹೆಲ್ತ್ ವೈಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಅವ್ರಿಗೆ ಹಾಲಿನ ಇಳುವರಿನೂ ಜಾಸ್ತಿ ಆಗುತ್ತೆ.
ಹಾ ಹಾ
ಮತ್ತೆ ಆಮೇಲೆ ಡಿಗ್ರಿ ಡಿಗ್ರಿ ಜಾಸ್ತಿ ಆದ ತಕ್ಷಣ ಅವ್ರಿಗೆ ಡೈರಿಯಲ್ಲಿ ಇನ್ನೂ ರೇಟು ಜಾಸ್ತಿ ಆಗಿ ಸಿಗುತ್ತೆ.
ಹಾ. ಸೊ ಇದು ಜವಾರಿ ಆಕಳಿಗೆ ಯೂಸ್ ಮಾಡ್ಬೋದಾ ನಾವು?
ಸರ್, ಜವಾರಿ ಆಕಳಿಗೆ ಎಲ್ಲ ಆಕಳಿಗೆ ಯೂಸ್ ಮಾಡ್ಬೋದು. ಕೆಲವೊಬ್ರು ರೈತರು ನಮ್ದು ಈಗ ಕುರಿ ಸಾಕಾಣಿಕೆ ಮಾಡೋರು ಯೂಸ್ ಮಾಡ್ಬೋದು, ಆಡು ಸಾಕಾಣಿಕೆ, ಮತ್ತೆ ಈಗ ಡೈರಿದವರು ಹಾಲು ಜಾಸ್ತಿ ಆಗ್ಲಿಕ್ಕೆ ಅವ್ರಿಗೆಲ್ಲ ಕುರಿ ಸಾಕಾಣಿಕೆ ಅವ್ರಿಗೆ ಹೇಗಾಗುತ್ತೆ ಅಂದ್ರೆ, ಅವರು ಹೆಲ್ತ್ ವೈಸ್ ಇಂಪ್ರೂವ್ಮೆಂಟ್ ಆಗಕ್ಕೆ ಚೆನ್ನಾಗಿರುತ್ತೆ ಅವ್ರಿಗೆ.
ಹಾ ಹಾ. ಇದು ಮಾರ್ಕೆಟ್ ಅಲ್ಲಿ ಸಿಗುತ್ತಾ?
ಸರ್, ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ. ಮತ್ತೆ ನಮ್ಮ ಇದ್ರ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇದೆ ನಮ್ದು.
ಹಾ ಹಾ.
ಸೊ ನೀವು ಡೈರೆಕ್ಟ್ ಆಗಿ ನಮ್ಮ ಫೋನ್ ನಂಬರ್ ಮಾಡಿದ್ರೆ ನಾವು ಸಪ್ಲೈನೂ ಮಾಡ್ತೇವೆ.
ಹೌದಾ?
ಹಾ ಸರ್, ನಮ್ದು ಬಂದ್ಬಿಟ್ಟು ಧಾರವಾಡದಲ್ಲಿ ಬೇಲೂರು ಇಂಡಸ್ಟ್ರಿ ಏರಿಯಾದಲ್ಲಿ ಕಂಪ್ನಿ ಇರೋದು. ಸೊ ನಮ್ಗೆ ಇವನ್ ಕೃಷಿ ಯೂನಿವರ್ಸಿಟಿಯಿಂದ ನಾನು ಸಪೋರ್ಟೆಡ್ ಬೈ ಇದೆ.
ಹಾ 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 ಹಾ.
ನಮ್ಗೆ ಯೂನಿವರ್ಸಿಟಿ ಏನಿದೆಲ್ಲ ನಮ್ಮ ಪ್ರಾಡಕ್ಟ್ಸ್ಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇವೆಲ್ಲ ಸ್ಟಾಲ್ಸ್ ಎಲ್ಲ ಯೂನಿವರ್ಸಿಟಿಯಿಂದ ಸಪೋರ್ಟ್ ಇದೆ ನಮಗೆ.
ಅಂದ್ರೆ ಎಷ್ಟು ವರ್ಷ ಆಯ್ತು ಇದು ಮಾರ್ಕೆಟಿಗೆ ಬಂದ್ಬಿಟ್ಟು?
ಸೊ ನಾವು ಬಂದ್ಬಿಟ್ಟು ನಾಲ್ಕು ವರ್ಷ ಆಯ್ತು ಸರ್, ನಾವು ಮಾರ್ಕೆಟ್ ಮಾಡಿ ಧಾರವಾಡದಿಂದ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ ಧಾರವಾಡದಲ್ಲಿ.
ನಾಲ್ಕು ವರ್ಷ. ಹಾ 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 ಹಾ. ಅದು ಬಿಟ್ರೆ ಮತ್ತೆ?
ಸೊ ಇದನ್ನ ಬಿಟ್ಟು ಬಿಟ್ಟು ನಮ್ಮ ಕಡೆ ಇನ್ನೂ ಪ್ರಾಡಕ್ಟ್ಸ್ ಇದಾವೆ ಪೌಲ್ಟ್ರಿ ಫಾರ್ಮರ್ಸ್ಗೆ.
ಹಾ
ಸೊ ಅರೌಂಡ್ ನಮಗೆ ತ್ರೀ ಟು ಫೋರ್ ತಗೋಬೋದು.
ಹಾ.
ಪೋಲ್ಟ್ರಿಯಲ್ಲಿ ನೀವು ನೋಡ್ಬೋದು. ಸೊ ಗ್ರೋತ್ ಪ್ರಮೋಟರ್ ಆಗಿ ಯೂಸ್ ಮಾಡ್ಬೋದು.
ಓಹೋ, ಇದು ಕೋಳಿಗೆಲ್ಲ ಹಾಕ್ಬೇಕೇನ್ರಿ ಇದು?
ಹಾ ಸರ್, ಇದು ಕ್ಯಾಲ್ಸಿಯಂ ಪ್ರಾಡಕ್ಟ್. ಹಾ ಸರ್, ಕೋಳಿಗೆ ಪೋಲ್ಟ್ರಿ ಫಾರ್ಮರ್ಸ್ ಇರ್ತಾರ, around five thousand six thousand two thousand ಮಾಡ್ತಿರ್ತಾರಲ್ಲ, so ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ.
ಹಾ ಹಾ.
ಸೊ ಕೆಲವೊಂದು ಇದರ ಮಿನರಲ್ಸ್ ಇದಾವೆ, ವಿಟಮಿನ್ಸ್ ಇದಾವೆ.
ಓಹೋ,
ಸರ್, ಇದು ನಮ್ದು ಬಂದ್ಬಿಟ್ಟು ಕ್ಯಾಲ್ಸಿಯಂ ಸಪ್ಲಿಮೆಂಟ್. ಇದು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಹಾಲು ಜಾಸ್ತಿ ಆಗುತ್ತೆ, ಹಾಲಿನ ಇಳುವರಿ, ಫ್ಯಾಟ್ ಜಾಸ್ತಿ ಆಗುತ್ತೆ. ವಿತಿನ್ ನಿಮ್ ಮೂರಿಂದ ನಾಲ್ಕು ದಿನದಲ್ಲಿ ನಿಮ್ಗೆ ಹಾಲಿನ ಜಾಸ್ತಿ ನಿಮ್ಗೆ ಗೊತ್ತಾಗುತ್ತೆ ಸರ್.
ಹೆಂಗ್ರಿ ಇದು ಒಂದು?
ಸರ್, ಈಗ ನಾವೀಗ ಕೃಷಿ ಮೇಳದಲ್ಲಿ ಕಡಿಮೆ ರೇಟಲ್ಲಿ ಕೊಡ್ತಾ ಇರೋದು ಆರ್ನೂರ ಐವತ್ತರಲ್ಲಿ ಡಿಸ್ಕೌಂಟ್ ಮಾಡಿ ಆರ್ನೂರ ಐವತ್ತು ರೂಪಾಯಿಗೆ ಐದು ಲೀಟರ್ ಕೊಡ್ತಾ ಇದೀವಿ. ನೂರ ಐವತ್ತು ರೂಪಾಯಿದಲ್ಲಿ ನಿಮ್ಗೆ ಒಂದ್ ಲೀಟರ್ನೇ ಕೊಡ್ತಾ ಇದೀವಿ. ನಿಮ್ಗೆ ವಿತಿನ್ ಮೂರು ದಿನದಲ್ಲಿ ಅಥವಾ ನಾಲ್ಕು ದಿನದಲ್ಲಿ ನಿಮ್ಗೆ ಹಾಲಿನ ಇಳುವರಿ ಇಳುವರಿ ಗೊತ್ತಾಗುತ್ತೆ ಸರ್. ಹಾಲಲ್ಲ ಸರ್, ಇದು ಇದು ನಮ್ದು mineral mixture with calcium supplement. ಇದು ಇದು ಸಪ್ಲಿಮೆಂಟ್ ಬರುತ್ತೆ ಸರ್.
ಹಾಲ್ ಹೆಚ್ಚಾಗ ಕೊಡ್ತಾರ್ರಿ ಅದನ್ನ, ಹಾಲಿಗೆಲ್ಲ ಹಾಲ್ ಅಲ್ರಿ ಅದು, ಹಾಲ್ ಹೆಚ್ಚಾಗ ಕೊಡ್ತಾರ.
ಹಾಲೆಲ್ಲ ಹಾಲು ಜಾಸ್ತಿ ಆಗ್ಲಿಕ್ಕೆ ದನಗಳಿಗೆ ಸರ್, ಮೇವು ಜಾಸ್ತಿ ತಿನ್ನುತ್ತವೆ, ಹೆಲ್ತ್ ವೈಸ್. ಸರ್, ಮೂವತ್ತು ಲೀಟರ್ can ಇದೆ ನಮ್ಮ ಹತ್ರ. ಹಾ, ಮೂವತ್ತು ನಲವತ್ತರದಿಲ್ಲ ಸರ್, ಮೂವತ್ತು ಲೀಟರ್ can ಇದೆ. ನಿಮಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ ನಿಮಗೆ ಸರ್. ವಿತಿನ್ ನಾವು ಈ ಪ್ರಾಡಕ್ಟ್ ನಾವು ಹೆಂಗೆ ಹೇಳ್ತಾರೆ, ಒಂದು ಒಂದು ಅಂದ್ರೆ ಈಗ ಹಾಲಿಂಡು ಆಕಳಾಗ್ಲಿ ಎಮ್ಮೆ ಆಗ್ಲಿ ಡೈಲಿ ನೂರ್ ಎಮ್ ಎಲ್ ಯೂಸ್ ಮಾಡ್ಲಿಕ್ಕೆ ಹೇಳ್ತೀವಿ. ಬೆಳಗ್ಗೆ ಐವತ್ತು ಎಮ್ ಎಲ್, ಸಾಯಂಕಾಲ ಐವತ್ತು ಎಮ್ ಎಲ್. ಇದನ್ನ ಯಾವ ತರ ಕೊಡ್ಬೇಕಂದ್ರೆ ಬೆಳಗ್ಗೆ ನೀವು ನುಚ್ಚು ಅಥವಾ ಏನಾದ್ರು ಮುಸ್ರಿ ನೀರು ಅಥವಾ ಏನಾದ್ರು ಫೀಡ್ ಕೊಡ್ತಾ ಇರ್ತಾರಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡಿ ಬೆಳಗ್ಗೆ ಐವತ್ತು ಎಮ್ ಎಲ್, ಸಾಯಂಕಾಲ ಐವತ್ತು ಎಮ್ ಎಲ್ ಕೊಡೋದ್ರಿಂದ ವಿತಿನ್ ನಿಮ್ಗೆ ತ್ರೀ ಟು ಫೋರ್ ಡೇಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ.
ತ್ರೀ ಟು ಫೋರ್ ಡೇಸ್ ಅಲ್ಲಿ.
ಹಾ, ತ್ರೀ ಟು ಫೋರ್ ಡೇಸ್ ಅಲ್ಲಿ. ನಮ್ದು ಬಂದ್ಬಿಟ್ಟು ಇಲ್ಲಿ ಕಂಪ್ನಿ ಇದೆ. ಬೇಕಾದ್ರೆ ಅವ್ರು ಎನಿ ಟೈಮ್ ಅವ್ರಿಗೆ ಫಸ್ಟ್ ಬೇಕಾದ್ರೆ ರಿಸಲ್ಟ್ ಬೇಕಾದ್ರೆ ಒಂದ್ ಲೀಟರ್ ನೋಡ್ಕೊಂಡು ಯೂಸ್ ಮಾಡ್ಕೊಂಡು, ಆಮೇಲೆ ನೆಕ್ಸ್ಟ್ ಫೈವ್ ಲೀಟರ್ ಬೇಕಂದ್ರೆ ಸಪ್ಲೈ ಇದೆ, ಆಮೇಲೆ ತರ್ಟಿ ಲೀಟರ್ ಬೇಕಂದ್ರೆ ಸಪ್ಲೈ ಕೊಡ್ತೇವೆ ಬೆಸ್ಟ್ ಪ್ರೈಸ್ ಅಲ್ಲಿ.
ಸ್ನೇಹಿತರೆ, ನೋಡಿದ್ರಲ್ಲ, ನೀವೇನಾದ್ರು ಹೈನುಗಾರಿಕೆ ಮಾಡ್ಬೇಕು ಅನ್ಕೊಂಡಿದ್ರಂತ, ಸೊ ಇವರೆಲ್ಲ ರೀತಿಯಂತ ನ್ಯೂಟ್ರಿಷನ್ಸ್ ನಿಮ್ಗೆ ಕೊಡ್ತಾರ.
ಸರ್, ನೂರ ಐವತ್ತಿದೆ.
ನೀವು ಇಲ್ಲಿಂದ ಬೈ ಮಾಡ್ಬೋದು. ಅವ್ರ ನಂಬರ್ನ ಮತ್ತು ಅವ್ರ ವಿಸಿಟಿಂಗ್ ಇದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಬೇಕಾದ್ರೆ ತಗೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಡೆಲಿವರಿ ಕೂಡ ಇರುತ್ತೆ. So thank you sir.
ಹಾಂ sir, thank you sir.
So ಇದು ನೋಡ್ರಿ, ರೈತರಿಗೆ ಹೊಸ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಮಾಡ್ಕೊಳಕ ಈ ತರ ಮಾಡ್ಯಾರ ಇವರು. ಸೊ ಇದು ಯಾವ ರೀತಿಯಾಗಿ ನಮ್ಮ ಕೃ- ಕೃಷಿ ಕ್ಷೇತ್ರದಾಗ ವರ್ಕ್ ಆಗುತ್ತೆ ಅಂತಂದ ಸೊ ಇಲ್ಲಿ ಕೇಳೋಣ, ನಮ್ಮ ಜೊತೆಗೆ ಇರ್ತಾರೆ. ಸರ್ ನಮಸ್ತೆ ರೀ.
ಎಲ್ಲರಿಗೂ ನಮಸ್ಕಾರ.
ಆ, ಇದು ಯಾವ ರೀತಿಯಾಗಿ ವರ್ಕ್ ಮಾಡತ್ರಿ?
ನನ್ನ ಹೆಸರು ಸರ್, ಇದು ನಮ್ದು ಕಂಪನಿ ಹೆಸರು ಬಂದು Mobitech wireless solution private limited ಅಂತ.
ಹಾ
ಇದು ಆಲ್ಮೋಸ್ಟ್ ಬಂದು ನಮ್ದು ಎರಡು ಕಡೆ ಬ್ರಾಂಚ್ ಇದೆ, ಒಂದು ಮೈಸೂರಲ್ಲಿ, ಒಂದು ಧಾರವಾಡಲ್ಲಿ. ನಮ್ದು ಇವಾಗ ಕೃಷಿ ಮೇಳಲ್ಲಿ ಇದ್ದೇವೆ. ಇದು ಬಂದು ಯಾವ ತರ ವರ್ಕ್ ಆಗುತ್ತೆ ಅಂದ್ರೆ, ನಮ್ದು ಬಂದು ಮೊಬೈಲ್ ಮುಖಾಂತರ ಮೊಬೈಲ್ ಮುಖಾಂತರ ಮೋಟರ್ ಚಾಲೂ ಮಾಡೋದು, ವಾಲ್ವ್ಗಳು ತಿರುಗೋದು, ಆ ತರ ವರ್ಕೌಟ್ ಆಗುತ್ತೆ.
ಹಾ ಹಾ
ಇವಾಗ ಬಂದು ನೋಡಿದ್ರೆ ನಮ್ಗೆ ಈ ತರ ಡಿವೈಸ್ ಬರುತ್ತೆ.
ಹಾ ಹಾ
ಇದರಲ್ಲಿ ಬಂದು starting motor on and off ಇಂದ ಫ್ಯೂಚರ್ ಆಟೋಮಿಷನ್ಸ್, ನಮ್ದು ಸೆನ್ಸರ್ ಆಟೋಮಿಷನ್ಸ್ ಪೂರ್ತಿ ಬರ್ತದೆ. ಫಾರ್ ಎಕ್ಸಾಂಪಲ್, ನಿಮಗೆ ಒಂದ್ ಏಕರ್ಲಿಂದ ಹಂಡ್ರೆಡ್ ಏಕರ್, ನೂರ್ ಏಕರ್ ತನಕ ಆಟೋಮಿಷನ್ಸ್ ಮಾಡಬೇಕಂದ್ರೂ ನಾವು ಬಂದು ಪ್ರೊವೈಡ್ ಮಾಡ್ತೀವಿ, ಯಾವ ತರ ಮಾಡಿಸ್ಬೇಕಂತ.
ಹಾ ಹಾ ಸೊ ಇದು ಯಾವ ರೀತಿಯಾಗಿ ಒಂದು ತೋಟದಲ್ಲಿ ಯಾವ ರೀತಿ ಹಾಕ್ಬೋದು, ಎದಕ್ಕೆ ಪರ್ಪಸ್ ಇದು?
ಸರ್, ಏನ್ ಪರ್ಪಸ್ ಅಂದ್ರೆ, ಇವಾಗ ರೈತರಿಗೆ ಬಂದು ಅನ್ ಟೈಮ್, ರಾತ್ರಿ ಟೈಮ್ ಅಲ್ಲಿ ಬಂದು ಅವ್ರು ಹೋಗಕ್ಕಾಗಿಲ್ಲ ಫಾರ್ಮಿಗೆ. ಇವಾಗ ಕರೆಂಟ್ ಯಾವಾಗ ಬರುತ್ತೆ, ಕರೆಂಟ್ ಯಾವಾಗ ಹೋಗುತ್ತೆ ಅವ್ರಿಗೆ ಗೊತ್ತಾಗಿಲ್ಲ. ಅದಕ್ಕೋಸ್ಕರ ಬಂದು ನಮ್ದು ಮೊಬೈಲ್ ಇಂದ ಆಪರೇಟ್ ಮಾಡೋದು. ಇವಾಗ ಮೊಬೈಲ್ ಇಂದ ಅಂದ್ರೆ ನಿಮಗೆ ಕರೆಂಟ್ ಹೋಗೋದು, ಕರೆಂಟ್ ಬರೋದು, ನೈಟ್ ಟೈಮ್, ರಾತ್ರಿ ಟೈಮ್ ನಿಮ್ಗೆ ಯೂಸ್ ಮಾಡಬಹುದು.
ಸೊ ಮೊಬೈಲ್ ಇದ್ರೆ ಸಾಕು.
ಹೌದು, ಮೊ- ಒಂದು ಆಂಡ್ರಾಯ್ಡ್ ಮೊಬೈಲ್ ಇದ್ರೆ ಸಾಕು, ನಮ್ದು ನೀರಾವರಿ ಪೂರ್ತಿ ಮೊಬೈಲ್ ಇಂದ ಆಪರೇಟ್ ಆಗುತ್ತೆ.
ಹಾ ಸೊ ಇದು ಡ್ಯೂರೇಷನ್ ಇದೆನಾ, ಎಷ್ಟು ದೂರ ಅಂತಂದು?
ಆ ತರ ಏನೂ ಇಲ್ಲ ರೀ.
ಹಾ
ನಿಮ್ದು ಬೇರೆ ಕಡೆದು, ಬೇರೆ ಡಿಸ್ಟಿಕ್, ಬೇರೆ ಕಂಟ್ರಿಯಿಂದ ಆಪರೇಟ್ ಮಾಡ್ಬೋದು.
ಹೌದಾ? ಸೊ ಇದು ಪ್ರೈಸ್ ಎಷ್ಟಾಗುತ್ತೆ?
ಸರ್, ಇದು ಪ್ರೈಸ್ ಬಂದು ಮಿನಿಮಮ್ ಪ್ರೈಸ್ ಹತ್ತು ಸಾವಿರದ ಸ್ಟಾರ್ಟ್ ಆಗುತ್ತೆ, ಹತ್ತು ಲಕ್ಷ ತನಕ ಇದೆ.
ಹಾ ಹಾ ಓ
ಬೇಸ್ಡ್ ಆನ್ ಫೀಲ್ಡ್ ಕಂಡೀಷನ್ಸ್ ಅದ್ ತನಕ ನಾವು ಮಾಡ್ಬೋದು.
ಸಿಸ್ಟಮ್ ಹೆಂಗ್ ಚಾರ್ಜಿಂಗ್ ಏನಾದ್ರು ಇರುತ್ತಾ ಇದ್ರದ್ದು?
ಯಾವ ಸರ್?
ಚಾರ್ಜಿಂಗ್ ಏನಾದ್ರು ಇರುತ್ತಾ?
ಚಾರ್ಜಿಂಗ್ ಏನೂ ಇಲ್ಲ, ನಮ್ದು ರೀಚಾರ್ಜ್ ಮಾತ್ರ ಮಾಡಬೇಕು. ನಾರ್ಮಲ್ ಮೊಬೈಲ್ ರೀಚಾರ್ಜ್ ಮಾಡ್ತಾರಲ್ಲ, ಸೇಮ್ ಅದೇ ತರ ನಮ್ ರೀಚಾರ್ಜ್ ಮಾಡಿದ್ರೆ ಸಾಕು.
ಓಹೋ, ಹಂಗೇನಾ?
ಸೇಮ್ ನಮ್ಮದ್ರಲ್ಲಿ ಬಂದು ಮೋಟರ್ ಆಟೋಮೇಷನ್ ಇಲ್ವಾ, ವಾಲ್ವ್ ಆಟೋಮೇಷನ್, ಆಮೇಲೆ ಕೋಬ್ರಾ ಕೊಡೋದು, ಫೆರ್ಟಿಗೇಷನ್ ಆಟೋಮೇಷನ್ಸ್.
ಹಾ
ಫೆಟಿಗೇಷನ್ ಆಟೋಮೇಷನ್ಸ್.
ಹಾ
ಆಮೇಲೆ ನಮ್ದು ವಾಲ್ಯೂಮ್ ಬೇಸ್, ನಿಮ್ದು ಒಂದು ವಾಲ್ವ್ಗೆ ಎಷ್ಟು ಲೀಟರ್ ನೀರು ಹೋಗ್ಬೇಕಂತ ಸೆಟ್ ಮಾಡೋದು.
ಹಾ
ಇದು ನಮ್ದು ಆಟೋಮೆಟಿಕ್ ವಾಲ್ವ್ ಇದು.
ಇದಾ?
ಇದರಲ್ಲಿ ಬಂದು ಎರಡು ಟೈಪ್ ಬರುತ್ತೆ, ಒಂದು ವೈರ್ಡ್ ಸಿಸ್ಟಮ್ಸ್, ಇನ್ನೊಂದು ವೈರ್ಲೆಸ್ ಸಿಸ್ಟಮ್.
ಹಾ ಹಾ
ನಮ್ ಬೇಸ್ಡ್ ಆನ್ ಫೀಲ್ಡ್ ಕಂಡೀಷನ್ಗೆ ನಾವು ಆಟೋಮೆಟಿಕ್ ಮಾಡ್ತಾ ಇದೀವಿ. ಇದು ಎರಡು ಇಂಚ್ ವಾಲ್ವ್ ರೀ, ಇದು ಮೂರ್ ಇಂಚ್ ವಾಲ್ವ್.
ಹಾ ಹಾ ಇದು ದುಡ್ಡು ಫುಲ್ ಪೇ ಮಾಡ್ಬೇಕಾ ಅಥವಾ ಇ ಎಮ್ ಐ ಇರುತ್ತಾ?
ಇದರಲ್ಲಿ ಬಂದು ಇ ಎಂ ಐ ಆಪ್ಷನ್ ಏನೂ ಇಲ್ಲ, ಆಮೇಲೆ ಸಬ್ಸಿಡಿ ಏನೂ ಇಲ್ಲ, ಕ್ಯಾಶ್ ಅಂಡ್ ಕ್ಯಾರಿ ಮಾತ್ರ.
ಹಾ ಹಾ
ಸಪೋಸ್ ನಿಮ್ಗೆ ಏನೋ ಇ ಎಂ ಐ ತರ ಬೇಕಂದ್ರೆ ನಮ್ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಇದೆ.
ಓಕೆ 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 thank you.
ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ಆ, ನೀವು ಹೊಲ್ದಾಗ ಪಂಪ್ ಸೆಟ್ ಮತ್ತು ಸೋಲಾರ್ ಬಗ್ಗೆ ಹೊಸದಾಗಿ ಇಲ್ಲಿ ಟೆಕ್ನಾಲಜಿ ಹೆಂಗ್ ಬಳಸ್ಕೊಂಡ್ರ ಅನ್ನೋದು ಕೃಷಿ ಮೇಳ ಅಂತ ಐತಲ್ಲ, ಅಲ್ಲಿ ಬಂದಿವಿ. ಸೊ ಅವ್ರು ನಮ್ಗೆ ಹೇಳ್ತಾರ. ನಮಸ್ಕಾರ ರೀ.
ನಮಸ್ಕಾರ ರೀ.
ಸೊ ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಿ ನಮ್ಗೆ.
ಎಸ್, ಇದು ಶಕ್ತಿ ಸೋಲಾರ್ ಪಂಪ್ ಅಂತ ಹೇಳ್ರಿ.
ಹಾಂ ರೀ
ಓಕೆ, ನಾವು ರೈತರಿಗೆ ಏನೋ ಒಂದು ನೀರಿಂದ ಕೊರತೆ ನಿವಾರಿಸೋದು ನಮ್ದು ಕಂಪ್ನಿ ಉದ್ದೇಶ ಮತ್ತು ನಮ್ಮ ಉದ್ದೇಶನೂ ಕೂಡ. ಯಾಕಂದ್ರೆ ಎಲ್ಲ ಕಡೆ ಏನಾಗ್ತದ, ಕರೆಂಟಿನ ಅವೈಲಬಿಲಿಟಿ ಇರಲ್ಲ.
ಹಾಂ ರೀ
ಎಷ್ಟೋ ಬೆಳೆಗಳ ಪಾಪ ಸರಿಯಾಗಿ ನೀರು ಸಿಗದಂಗಾಗಿ ಒಣಗಿ ಹೋಗ್ತವ. ಅದನ್ನೆಲ್ಲ ನಿವಾರಿಸ್ಬೇಕು ಅನ್ನೋದು ನಮ್ದು ಉದ್ದೇಶ. ಮತ್ತೆ ನಮ್ಮ ಕಂಪ್ನಿ ಎಮ್ ಡಿ ಆಗಿರ್ಬೋದು, ನಮ್ಮ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅದಕ್ಕೋಸ್ಕರನೇ ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ರೀ
ನಮ್ಮ ಹತ್ರ ಮೂರು ಎಚ್ ಪಿ, ಐದು ಎಚ್ ಪಿ, ಏಳುವರೆ ಎಚ್ ಪಿ, ಹತ್ತು ಎಚ್ ಪಿ ವರೆಗೂ, ಅಪ್ ಟು ಫಿಫ್ಟಿ ಎಚ್ ಪಿ ವರೆಗೂ ಇದೆ.
ಹಾಂ
ಬಟ್ ಹತ್ತು ಹತ್ತು ಎಚ್ ಪಿ ವರೆಗೂ ನಿಮಗೆ ಸಬ್ಸಿಡಿ ಸಿಗುತ್ತೆ. ಅಂದರೆ ತೋಟಗಾರಿಕೆ ಇಲಾಖೆಯಿಂದ ಯಾವುದಾದ್ರೂ ತೋಟಗಾರಿಕೆ ಬೆಳೆ ಇರಬೇಕು. ತೋಟಗಾರಿಕೆ ಬೆಳೆ ಇದ್ದರೆ ನಿಮಗೆ ಅಪ್ ಟು ಒಂದೂವರೆ ಲಕ್ಷ ಸಬ್ಸಿಡಿ ಬರುತ್ತೆ, ಸಬ್ಸಿಡಿ ಬರುತ್ತೆ.
ಸಬ್ಸಿಡಿ
ಸೊ ಅಲ್ಲಿ ನಾವು ತೋಟಗಾರಿಕೆ ಇಲಾಖೆಯಿಂದ ಸ ನಾವು ಏನಾಗಿದ್ದೀವಿ, ಎಂ ಪ್ಯಾನಲ್ಡ್ ಆಗಿದ್ದೀವಿ.
ಹಾಂ ಹಾಂ
ಓಕೆ, ಆ ಥರ ಇದೆ. ನಮ್ಮ ಕಂಪ್ನಿ ಬಂದ್ಬಿಟ್ಟು ಯಾವುದು ಮಧ್ಯಪ್ರದೇಶ್ ಕಂಪ್ನಿ, ಶಕ್ತಿ ಸೋಲಾರ್ ಪಂಪ್. ಸುಮಾರು ನೈನ್ಟೀನ್ ಫಿಫ್ಟಿ ತ್ರೀ ಕಂಪ್ನಿ, ಭಾಳ ಓಲ್ಡ್ ಕಂಪ್ನಿ. ನಮ್ದು ಆರ್ ಎನ್ ಡಿ ಟೀಮ್ ಕೂಡ ಚೆನ್ನಾಗಿದೆ. ಆರ್ ಎನ್ ಡಿ ಟೀಮು ಒಳ್ಳೆ ರಿಸರ್ಚ್ ಮಾಡಿ ವರ್ಕ್ ಮಾಡಿ ಯಾವ ಡೆಪ್ತ್ಗೆ ಏನು ಪ್ರೆಷರ್ ಕೊಡಬೇಕು, ಏನು ಹೆಡ್ ಕೊಡಬೇಕು ಅದನ್ನೆಲ್ಲ ಚೂಸ್ ಮಾಡಿ ಮಾಡ್ತಾ ಇದ್ದೀವಿ. ಹೊರಗಡೆ ನಮ್ದು ಡೆಮೋ ಇದೆ, ನೋಡ್ಬೋದು ನೀವು.
ಹಾಂ ಹಾಂ
ಒಳ್ಳೆ ಔಟ್ಪುಟ್ ಕೂಡ ಔಟ್ ಒಳ್ಳೆ ಔಟ್ಪುಟ್ ಕೂಡ ಬರುತ್ತೆ. ಸೊ ಕ್ಲೈಮೇಟ್ ಕ್ಲೌಡಿ ಇದೆ ಇವಾಗ. ಸೊ ಇವಾಗಿದ್ರು ನಿಮ್ಗೆ ಔಟ್ಪುಟ್ ಸಿಗ್ತಾ ಇದೆ.
ಹಾಂ ಹಾಂ
ನೀವು ನೋಡ್ಬೋದು.
ಸೋಲಾರ್ದು
ಐದು ಎಚ್ ಪಿ ಇದೆ ಸರ್.
ಅಂಡ್ ಇದ್ರದ್ದು ದುಡ್ಡು ಹೆಂಗ್ರಿ ಅಮೌಂಟ್ ಪೇ ಮಾಡೋದು?
ಪೇಮೆಂಟ್ ಇದು ಯಾವ ಥರ ಅಂದರೆ, ಮೊದಲು ತೋಟಗಾರಿಕೆ ಇಲಾಖೆಯಿಂದ ನಾವು ವರ್ಕ್ ಆರ್ಡರ್ ತಗೋತೀವಿ. ನೀವು ಪೇಮೆಂಟ್ ಮಾಡಿ ಒಂದು ವಾರಕ್ಕೆ ನಾವು ಬಂದು ನಿಮ್ಗೆ ಇನ್ಸ್ಟಾಲ್ ಮಾಡ್ತೀವಿ. ನೆಕ್ಸ್ಟ್ ತೋಟಗಾರಿಕೆ ಇಲಾಖೆಯವ್ರು ಬಂದು ಅದನ್ನೆಲ್ಲ ನೋಡಿ ಚೆಕ್ ಮಾಡಿ ಸರಿಯಾಗಿ ಹಾಕಿದೀವಿ ಅಂದರೆ ನಿಮಗೆ ಸಬ್ಸಿಡಿ ಹಾಕ್ಬಿಟ್ಟು ಹಾಕ್ತಾರೆ.
ಹಾ ಅಂದ್ರೆ ಇವಾಗ ಇನ್ಸ್ಟಾಲ್ಮೆಂಟ್ ಏನಾದ್ರು ಇರುತ್ತಾ ಅಥವಾ ಫುಲ್ ಪೇಮೆಂಟ್ ಇರುತ್ತಾ?
ನಿಮಗೆ ಇದಕ್ಕೆ ಬ್ಯಾಂಕ್ ಫೆಸಿಲಿಟಿನೂ ಕೂಡ ಇದೆ. ನೀವು ನಮ್ದು ಕಡೆ ಕೊಟೇಶನ್ ತೊಗೊಂಡೋಗಿ ನೀವು ಬ್ಯಾಂಕಲ್ಲಿ ಲೋನನ್ನು ಮಾಡ್ಕೋಬೋದು. Eighty up to seventy five ಪರ್ಸೆಂಟ್ವರೆಗೂ loan ಆಗುತ್ತೆ. ಈಗ ನಮ್ದು ಪ್ರಾಜೆಕ್ಟ್ ಕಾಸ್ಟ್ ಒಂದು ಐದು ಲಕ್ಷ ಇದೆ ಅಂದರೆ ಅದಕ್ಕೆ ಎಪ್ಪತ್ತೈದು ಪರ್ಸೆಂಟ್ವರೆಗೂ ಸರ್ಕಾರ ಸಹಾಯಧನ ಮಾಡುತ್ತೆ. ಅಗದಿ ಕಡಿಮೆ ಬ ಬಡ್ಡಿಯಲ್ಲಿ ಕೊಡ್ತಾರೆ ಲೋನು, ನೀವು ತಗೊಂಡು ಮಾಡ್ಕೋಬೋದು. ಅದು ಏಳು ಎಂಟು ಪರ್ಸೆಂಟ್ವರೆಗೂ ಕೊಡ್ತಾ ಇದ್ದಾರೆ ಸೋಲಾರ್. ಹೌದು ಸರ್, ನಮ್ದು
ಏನು ಎಷ್ಟು
ಓಕೆ, ನೋಡಿದ್ರಲ್ಲ, ನಿಮ್ಮ ಊರಾಗ ಮತ್ತು ಹಳ್ಳಿ ಅಂದ್ಮೇಲೆ ಊರಂದ್ಮೇಲೆ ಮಳೆಗಾಲದಾಗ ಸ್ವಲ್ಪ ಕರೆಂಟ್ ಏನೋ ಪ್ರಾಬ್ಲಮ್ ಇರ್ತೈತಿ. ಆ ಟೈಮ್ ಒಳಗ ನಾವು ಸೋಲಾರ್ ಯೂಸ್ ಮಾಡ್ಕೊಂಡು ಆ ಹೊಲ್ದಾಗ ಮೋಟರ್ನ ಚಾಲೂ ಮಾಡ್ಕೋಬಹುದು. ಸೊ ಅವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಆ, ನೀವು ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರೇ ಬಂದು ಅದನ್ನೆಲ್ಲ ನಿಮ್ಗೆ ಇನ್ಸ್ಟಾಲೇಷನ್ ಮಾಡ್ಬಿಟ್ಟು ನಿಮ್ಮ ಸಬ್ಸಿಡಿ ಒಳಗೂ ಕೂಡ ಸಿಗ್ತೈತಿ ಅಂತೇಳಿ.
ದುರ್ಗೇಶ್, ಯಾವರು?
ಆ, ನಮ್ದು ಗಜೇಂದ್ರಗಡ.
ಗಜೇಂದ್ರಗಡ.